ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ಭುವನೇಶ್ವರ್ ಕುಮಾರ್ ಎಂಟ್ರಿ. ಕಪ್ ಗೆಲ್ಲಿಸೋದಕ್ಕೆ ನಾನು ರೆಡಿ ಅಂತ ಈಗ ಭುವಿ ಆರ್ ಸಿ ಬಿ ತಂಡಕ್ಕೆ ಜಾಯ್ನ್ ಆಗಿದ್ದಾರೆ. ಅಂದರೆ ನಮ್ಮ ಆರ್ ಸಿ ಬಿ ತಂಡ ಮೊದಲ ಪಂದ್ಯವನ್ನು ಕೆ ಕೆ ಆರ್ ವಿರುದ್ಧ ಮಾರ್ಚ್ ಟ್ವೆಂಟಿ ಟೂಗೆ ಆಡ್ತದೆ. ಅಂದರೆ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಈ ಒಂದು ಪಂದ್ಯ ನಡೀತಿರೋದ್ರಿಂದ ಭುವನೇಶ್ವರ್ ನಮ್ಮ ತಂಡಕ್ಕೆ ಮೇನ್ ಬೌಲರ್. ಹೀಗಾಗಿ ಇವರನ್ನು ಮೆಗಾ ಆಕ್ಷನ್ನಲ್ಲಿ ಆರ್ ಸಿ ಬಿ ತಂಡ ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಹೀಗಾಗಿ ಇಂಥ ಬೆಂಕಿ ಬೌಲರ್ ಆರ್ ಸಿ ಬಿ ತಂಡಕ್ಕೆ ಈಗ ಸದ್ಯಕ್ಕೆ ಎಲ್ಲ ಪ್ಲೇಯರ್ಗಳನ್ನು ಕೂಡ ಕೂಡ್ಕೊಂಡಿದ್ದಾರೆ. ಇದು ಒಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಈ ಬಾರಿ ಆದರೂ ಆರ್ ಸಿ ಬಿ ಬಲಿಷ್ಠ ಪ್ಲೇಯಿಂಗ್ ಎಲೆವನ್ ಕೂಡ ಇಲ್ಲಿ ಕಣಕ್ಕಿಳಿಸುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾಕಂದರೆ ಸ್ಟ್ರಾಂಗ್ ಆಟಗಾರರೆಲ್ಲರೂ ಕೂಡ ಆರ್ ಸಿ ಬಿ ತಂಡದಲ್ಲಿ ಇರೋದ್ರಿಂದ ಈ ಸಲ ಕಪ್ ಗೆಲ್ಲುವ ಭರವಸೆಯನ್ನು ಕೂಡ ಆರ್ ಸಿ ಬಿ ತಂಡಕ್ಕೆ ಭುವಿ ಕೊಟ್ಟರು. ಹೀಗಾಗಿ ಭುವನೇಶ್ವರ ಕುಮಾರ್ ಆರ್ ಸಿ ಬಿಗೆ ಬಂದಿದ್ದು ನಮಗೂ ಒಂಥರ ಇಲ್ಲಿ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಈ ಒಂದು I P L ಸೀಸನ್ನಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾವು ಕಾದು ನೋಡಬೇಕು. ಬಟ್ ಸೀಸನ್ ಏಯ್ಟ್ನಲ್ಲಿ ಆರ್ ಸಿ ಬಿ ಚಾಂಪಿಯನ್ ಆದರೆ ಒಂಥರ ಬೆಂಕಿ ಅಂತಲೇ ಇಲ್ಲಿ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಆರ್ ಸಿ ಬಿ ಸೀಸನ್ ಏಯ್ಟ್ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಚಾಂಪಿಯನ್ ಮಾಡ್ತಾರೆ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.